ವಚನ ಕುಮಾರಸ್ವಾಮಿಯವರು, ರೂಪಾ ಕುಮಾರಸ್ವಾಮಿಯವರು ಶರಣ ದಂಪತಿಗಳು ಒಂದಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಆರಾಧ್ಯ ದೈವ ತ್ರಿವಿಧ ದಾಸೋಹ ಮೂರ್ತಿ ಕರ್ನಾಟಕ ರತ್ನ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರು ಹಾಗೂ ಕರುಣಾಮೂರ್ತಿ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಹರಗುರು ಶರಣಮೂರ್ತಿಗಳ ಪಾದಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸ್ತಾ, ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ 67ನೇ ಮಹಾಧಿವೇಶನ ಸಂಘಸಿರಿ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ವಚನ ಕುಮಾರಸ್ವಾಮಿ. ಕಾಯಕ ಎನ್ನುವುದು ಮಹಾನ್ ತತ್ವ, ಕಾಯಕ ಮಾಡಿಯೇ ತೀರಬೇಕು ಅನ್ನುವುದು ಪರಮಪೂಜ್ಯರ ಶ್ರೀವಾಣಿ. ಅದೇ ರೀತಿ ಶ್ರೀಯುತ ವಚನ ಕುಮಾರಸ್ವಾಮಿ ಇವರ ಮೊದಲ ಹೆಸರು CS Kumaraswamy. ಇವರು ವಚನಗಳ ಬಗ್ಗೆ ಹೊಂದಿರುವ ಅಪಾರ ಪ್ರೀತಿ, ವಾತ್ಸಲ್ಯ ಹಾಗೂ ವಚನಗಳ ಪ್ರಸಾರಕ್ಕೆ ಕೈಗೊಂಡಿರುವ ಕಾರ್ಯಗಳಿಂದ ಇವರನ್ನ ಇಡೀ ನಾಡಿನಾದ್ಯಂತ ವಚನ ಕುಮಾರಸ್ವಾಮಿ ಎಂದೇ ಚಿರಪರಿಚಿತರಾಗಿದ್ದಾರೆ. ಶ್ರೀಯುತರು ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕು ಚಾಮನಹಳ್ಳಿ ಉಂಡಿಯಲ್ಲಿ ಶಿವಶರಣ ದಂಪತಿಗಳಾದ CP Siddalingappa ಮತ್ತು ದೇವಮ್ಮ ದಂಪತಿಗಳ ಸುಪುತ್ರರಾಗಿ ದಿನಾಂಕ 27/8/1978ರಲ್ಲಿ ಜನಿಸಿದರು. ಪತ್ನಿ ರೂಪಾ ಮತ್ತು CK Girijesh, CK ವಚನ ಎಂಬ ಮುತ್ತಿನಂತಹ ಇಬ್ಬರು ಮಕ್ಕಳೊಂದಿಗೆ ನಾಡಿನಾದ್ಯಂತ ವಚನಯಾನವನ್ನ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಸ್ವಗ್ರಾಮ ಚಾಮನಹುಂಡಿಯಲ್ಲಿ, ಮಾಧ್ಯಮಿಕ ವಿದ್ಯಾಭ್ಯಾಸವನ್ನ ಚಿಕ್ಕೇರೂರು ಪ್ರೌಢಶಾಲಾ ವಿದ್ಯಾಭ್ಯಾಸ ಸೆಂಟ್ ಮೇರೀಸ್ ಪ್ರೌಢಶಾಲೆಯಲ್ಲಿ ಎಚ್.ಡಿ. ಕೋಟೆಯಲ್ಲಿ, ಪದವಿಯನ್ನು ಸಂಜೆ ಕಾಲೇಜು ಮೈಸೂರು ವಿಶ್ವವಿದ್ಯಾಲಯದಲ್ಲಿ, ಸ್ನಾತಕೋತ್ತರ ಮತ್ತು BEd ಪರೀಕ್ಷೆಯನ್ನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪಡೆದು ಉಪಾಧ್ಯಾಯ ತರಬೇತಿಯನ್ನು ವಸಂತ್ ಮಹಲ್ ಕಾಲೇಜು ಮೈಸೂರಿನಲ್ಲಿ ಪೂರೈಸಿ ಉಪಾಧ್ಯಾಯ ವೃತ್ತಿಗೆ ಇವರು ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಪ್ರಸ್ತುತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ತಿಮ್ಮನಹಳ್ಳಿ, ಮೈಸೂರು ತಾಲೂಕು ಇಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತರು ವೃತ್ತಿಯ ಜೊತೆ ಜೊತೆಗೆ ಶರಣ ವಚನ ಸಾಹಿತ್ಯವನ್ನ ಪ್ರಚಾರ ಮಾಡುವ ಕಾರ್ಯದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದು, ಮೈಸೂರಿನಲ್ಲಿ 2016ರಲ್ಲಿ ಶರಣು ವಿಶ್ವ ಫೌಂಡೇಶನ್ ಅನ್ನು ಸ್ಥಾಪಿಸಿ ತನ್ಮೂಲಕ ಕವಿತೆ ರಚನೆ, ವಚನ ವಾಚನ, ಉಪನ್ಯಾಸ ನೀಡುವುದು, ಶರಣರ ಸಾಕ್ಷ್ಯಚಿತ್ರವನ್ನು ನಿರ್ಮಾಣ ಮಾಡುವುದು, ಶರಣ ಕ್ಷೇತ್ರಗಳ ಭೇಟಿ, ನಂತರ ಶರಣರ ವಚನಗಳನ್ನ ಎಲ್ಲ ಕಡೆ ಪ್ರಚಾರ ಪಡಿಸುವ ಕಾಯಕದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
ಕೆಲವು ಪ್ರತಿಷ್ಠಿತ ಸಂಸ್ಥೆಗಳ ಅಧ್ಯಕ್ಷರಾಗಿಯೂ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಶರಣರ ವಚನಗಳನ್ನು ಶಾಲಾ ಕಾಲೇಜುಗಳಲ್ಲಿ, ಯುವಕರಲ್ಲಿ, ಗ್ರಾಮೀಣ ಬಂಧುಗಳಲ್ಲಿ ಅರಿವು ಮೂಡಿಸುವ ಕಾಯಕದಲ್ಲಿ ತೊಡಗಿದ್ದಾರೆ. ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ 1000ಕ್ಕೂ ಹೆಚ್ಚು ಉಪನ್ಯಾಸವನ್ನ ನೀಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತರ್ಜಾಲದ ಮೂಲಕ ಪ್ರವಚನವನ್ನ ನೀಡ್ತಾ ಬಂದಿದ್ದಾರೆ. ಇದುವರೆಗೆ 49 ಅಂತಾರಾಷ್ಟ್ರೀಯ ಅಂತರ್ಜಾಲ ಪ್ರವಚನಗಳನ್ನ ನಡೆಸಿದ್ದಾರೆ. ಆನ್ಲೈನ್ ಮೂಲಕ ವಿದೇಶದಲ್ಲಿ ನೆಲೆಸಿರುವ ಕನ್ನಡಿಗರಿಗೆ ವಚನ ಮಾಧುರ್ಯವನ್ನ ಮತ್ತು ಅದರ ಮಹತ್ವವನ್ನ ತಿಳಿಸ್ತಾ ಇದ್ದಾರೆ. ಇವರು ರಚಿಸಿದ ಪ್ರಮುಖ ಕೃತಿಗಳು, ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ ಸಾಧನೆ ಮಾಡಿರುವ ಇವರು ಇದುವರೆಗೆ 18ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ವಚನ ಕಲ್ಯಾಣ, ವಚನ ಸಾರ, ವಚನಾಮೃತ, ನಿಜಸುಖಿ ಹಡಪದ ಅಪ್ಪಣ್ಣ, ವಚನ ಭಾರತ, ಶರಣ ಸೌರಭ, ಶರಣರ ದಿನಚರಿ ಇತ್ಯಾದಿ ಗ್ರಂಥಗಳನ್ನ ರಚನೆಯಲ್ಲಿ ವಚನ ಕುಮಾರ ಸ್ವಾಮಿಯವರು ನಿರಂತರವಾಗಿ ಸಾಗಿ ಬಂದಿದ್ದಾರೆ. ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಯಾವತ್ತೂ ಕೂಡ ಪ್ರಶಸ್ತಿಗಳ ಬೆನ್ನನ್ನು ಹತ್ತಿದವರಲ್ಲ. ಇವರು ವಚನ ಸಾಹಿತ್ಯ ಪ್ರಚಾರದಲ್ಲಿ ದಣಿವರಿಯದ ಕಾರ್ಯವನ್ನ ಗುರುತಿಸಿದಂತಹ ವಿವಿಧ ಸಂಸ್ಥೆಗಳು, ಮಠಮಾನ್ಯಗಳು ಹಲವಾರು ಪ್ರಮುಖ ಪ್ರಶಸ್ತಿಗಳನ್ನು ನೀಡಿದ್ದಾರೆ. ಗ್ಲೋಬಲ್ ಪೀಸ್ ಯೂನಿವರ್ಸಿಟಿ ವತಿಯಿಂದ ಗೌರವ ಡಾಕ್ಟರೇಟ್ ಪ್ರದಾನ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ, ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕ, ಕಾಯಕ ರತ್ನ, ಶರಣ ಜ್ಞಾನ ರತ್ನ, ಮೈಸೂರು ಬಸವ ಸಮಿತಿ ವತಿಯಿಂದ ಬಸವಶ್ರೀ ಪ್ರಶಸ್ತಿ, ಕಾಯಕಯೋಗಿ ಪ್ರಶಸ್ತಿ, ಅಲ್ಲಮ ಶ್ರೀ ಪ್ರಶಸ್ತಿ ಇವರ ಸಾಧನೆಗೆ ಮುಡಿಗೇರಿದೆ. ಶ್ರೀಯುತರು ವಚನ ಸಾಹಿತ್ಯ ಪ್ರಚಾರದಲ್ಲಿ ಸಲ್ಲಿಸಿರುವ ಅನುಪಮ ಸೇವೆಯನ್ನು ಗುರುತಿಸಿ, ಅಲ್ಲದೆ ಶ್ರೀಮಠದ ಬಗ್ಗೆ, ಪರಮಪೂಜ್ಯರ ಬಗ್ಗೆ ಅಪಾರವಾದ ಭಕ್ತಿ ಗೌರವವನ್ನು ಹೊಂದಿದ್ದು, ಪೂಜ್ಯರನ್ನು ಸದಾ ಹೃನ್ಮಲಯದಲ್ಲಿ ನೆನೆಯುತ್ತಾ ಮುನ್ನಡೆದಿರುವ ಶ್ರೀಯುತರ ಸಾಹಿತ್ಯ ಹಾಗೂ ಸಾಮಾಜಿಕ ಸೇವೆಯನ್ನ ಹೀಗೆ ಮುಂದುವರಿಸಲಿ ಎಂದು ಹಾರೈಸುತ್ತಾ, ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಇಂದು ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ವತಿಯಿಂದ ಬಸವಾದಿ ಪ್ರಮಥರು ಮತ್ತು ಶ್ರೀ ಸಿದ್ಧಗಂಗಾ ಗುರು ಪರಂಪರೆ ಇವರನ್ನ ಸನ್ಮಾನವನ್ನು ಅನುಗ್ರಹಿಸಲು ಎಂದು ಹಾರೈಸಿ ನೀಡಿದ ಸಂಘ ಸಿರಿ ಪ್ರಶಸ್ತಿ. ಜೈ ಗುರು ಬಸವೇಶ.
ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ ನಿಮ್ಮಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ. ಅಯ್ಯ, ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ. ಅಯ್ಯ, ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ವಚನದಂತೆ ಶರಣರು ಇದ್ದ ಸ್ಥಳ ಕೈಲಾಸವಾದರೆ ಶರಣರು ನಿಂದ ಸ್ಥಳ ನಿಜ ನಿವಾಸವಾಗುವುದು. ನಡೆದಾಡಿದ ದೇವರಾದಂತಹ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಈ ನೆಲ ಇಂದು ಕೈಲಾಸ ಸಮಾನವಾಗಿ ರೂಪುಗೊಂಡಿದೆ. ಬಂಧುಗಳೇ, ಶರಣರು ಕೈಲಾಸ ಅನ್ನುವ ಪದಕ್ಕೆ ಕೊಟ್ಟ ವ್ಯಾಖ್ಯಾನವೇ ಬೇರೆ, ಅದೊಂದು ವೈಶಿಷ್ಟ್ಯವಾಗಿದೆ. ಅದೇನೆಂದರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಅಂದ್ರೆ ಎಲ್ಲಿ ಒಳ್ಳೆಯ ಸಂಸ್ಕಾರಯುತವಾದಂತಹ ಚಟುವಟಿಕೆಗಳು ನಡೆಯುತ್ತೋ, ಎಲ್ಲಿ ಆಚಾರ ಪ್ರಧಾನವಾದಂತಹ ಕಾರ್ಯಕ್ರಮಗಳು ನಡೆಯುತ್ತೋ, ಅದೇ ಏನಾಗಿರುತ್ತೆ? ಸ್ವರ್ಗವಾಗಿರುತ್ತೆ, ಅದೇ ಕೈಲಾಸವಾಗಿರುತ್ತೆ. ಇವತ್ತು ಸಂಸ್ಕಾರಯುತವಾದಂತಹ ಆಚಾರಯುಕ್ತವಾದಂತಹ ಕಾರ್ಯಕ್ರಮಗಳು ಪ್ರತಿನಿತ್ಯ ಸಿದ್ಧಗಂಗಾ ಮಠದಲ್ಲಿ ನಡೀತಾ ಇರೋದ್ರಿಂದ ನಾವು ಈಗ ಎಲ್ಲಿದ್ದೇವೆ? ಸ್ವರ್ಗದಲ್ಲಿದ್ದೇವೆ. ನಾವು ಎಲ್ಲಿದ್ದೇವೆ? ಕೈಲಾಸದಲ್ಲಿದ್ದೇವೆ ಅನ್ನೋ ಒಂದು ಭಾವನೆಯಿಂದ ಈ ಶರಣರು ಈ ವಚನವನ್ನು ರಚಿಸಿದ್ದಾರೆ. ಸದಾಕಾಲ ಮಾನವರನ್ನ ಆಚಾರ ಪ್ರಧಾನವಾದಂತಹ ಒಂದು ರೀತಿ ಮಹಾದೇವರನ್ನಾಗಿ ಮಾಡುವಂತಹ ಸ್ಥಳವೇ ಈ ಒಂದು ಸಿದ್ಧಗಂಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂತಹ ಪವಿತ್ರ ಭೂಮಿಯಲ್ಲಿ ಇಂದು ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿರುವಂತಹ ಸರ್ವ ಸದಸ್ಯರ 67ನೇ ಮಹಾಧಿವೇಶನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಇಂತಹ ಅಪರೂಪದ ಕಾರ್ಯಕ್ರಮವನ್ನ 1954ರಿಂದ ಅಂದರೆ ಎಲ್ಲ ಇಲ್ಲಿವರೆಗೆ 69 ವರ್ಷಗಳು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವಂತಹ ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕ್ರಮವನ್ನ ಸಾಕ್ಷೀಕರಿಸಿರುವಂತಹ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳು. ಬಂಧುಗಳೇ, ವಚನ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ಒಂದು ಅಲ್ಪ ಸೇವೆಯನ್ನ ಗುರುತಿಸಿ ಸಂಘಸಿರಿ ಪ್ರಶಸ್ತಿಯನ್ನ ನೀಡುತ್ತಿರುವಂತಹ ಶ್ರೀಮಠಕ್ಕೆ ಮತ್ತು ಶ್ರೀ ಸಿದ್ಧಗಂಗಾ ಹಳೆಯ ವಿದ್ಯಾರ್ಥಿಗಳು ಮತ್ತು ಹಿತೈಷಿಗಳ ಸಂಘಕ್ಕೆ ನಾನು ಚಿರಋಣಿ. ಮತ್ತು ಈ ಕ್ಷೇತ್ರದಲ್ಲಿ ನಾನು ಮತ್ತಷ್ಟು ಕೆಲಸವನ್ನ ಮಾಡಲು ಈ ಒಂದು ಪ್ರಶಸ್ತಿ ನನಗೆ ಒಂದು ರೀತಿಯ ಚೇತನವನ್ನ ನೀಡಿದೆ.
ಬಂಧುಗಳೇ, ಇದೇ ಸಿದ್ಧಗಂಗಾ ನೆಲದಲ್ಲಿ 2016 ಜನವರಿ 15ರಂದು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯನ್ನ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು 2016ರ ಶರಣು ದಿನಚರಿಯನ್ನ ಬಿಡುಗಡೆ ಮಾಡುವುದರ ಮೂಲಕ ನಮ್ಮ ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದ್ರು. ಅದೇ ನೆಲದಲ್ಲಿ 8 ವರ್ಷಗಳ ನಂತರ ನಾನು ಒಂದು ಸಂಘಸಿರಿ ಪ್ರಶಸ್ತಿಯನ್ನ ಪೂಜ್ಯ ಶ್ರೀಗಳವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಪಡಿತಾ ಇದ್ದೀನಿ ಅಂದ್ರೆ ನನ್ನಂತಹ ಸೌಭಾಗ್ಯವಂತ ಮತ್ತೊಬ್ಬರಿಲ್ಲ ಅಂತ ಹೇಳೋದಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ನಮ್ಮ ಸಂಸ್ಥೆಯ ಮೂಲಕ ಈ ವಚನ ಸಾಹಿತ್ಯವನ್ನ ಪ್ರಚುರಪಡಿಸಲು 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ, ಶಾಲೆಗೆ ಹೋಗಿ ಮಕ್ಕಳಿಗೆ ವಚನ ಹೇಳಿಸಿ, ವಚನ ಹೇಳಿದಂತಹ ಎಲ್ಲ ಮಕ್ಕಳಿಗೆ ವಚನ ಪುಸ್ತಕ ಮತ್ತು ವಚನ ದೀವಿಗೆಯನ್ನ ಕೊಟ್ಟು ನಾನು ಆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಒಂದು ವಚನದ ಪ್ರೇರಣೆಯನ್ನ ನೀಡ್ತಾ ಬರ್ತಾ ಇದ್ದೀನಿ. ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ, ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಡೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ. ಅಂದ್ರೆ ನಾವು ವಯಸ್ಸಾದ ಮೇಲೆ ದೇವರನ್ನ 100 ಸಲ ನೆನೆಯುವುದಕ್ಕಿಂತ ವಯಸ್ಸಿರುವಾಗ ಕೇವಲ 3 ಸಲ ನೆನೆದರೆ ಅದು ಅರ್ಥಗರ್ಭಿತವಾಗಿರುತ್ತೆ. ಆದ್ದರಿಂದ ಬಾಲ್ಯದಲ್ಲೇ ಮಕ್ಕಳಿಗೆ ಈ ಒಂದು ವಚನದ ಬಿತ್ತನೆ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಂತರ ಎರಡನೇ ಕಾರ್ಯಕ್ರಮ ವಚನ ಗ್ರಾಮ ಕಾರ್ಯಕ್ರಮ ಅಂತ ಒಂದು ಗ್ರಾಮವನ್ನ ಆಯ್ಕೆ ಮಾಡಿ ಆ ಗ್ರಾಮದಲ್ಲಿರುವಂತಹ ಪ್ರತಿ ಮನೆಗೆ ಒಂದೊಂದು ವಚನ ಪುಸ್ತಕವನ್ನ ಕೊಟ್ಟು ಜಾತಿ ರಹಿತವಾಗಿ, ಧರ್ಮರಹಿತವಾಗಿ, ಲಿಂಗರಹಿತವಾಗಿ ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಡ್ತೀವಿ. ತದನಂತರ ಅವರೆಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ ವಚನ ಸಾಹಿತ್ಯದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಿ ಆ ಗ್ರಾಮವನ್ನ ವಚನ ಗ್ರಾಮವಂತ ಘೋಷಣೆಯನ್ನ ಮಾಡ್ತೀವಿ. ಯಾಕೆಂದ್ರೆ ಈ ಕಾನ್ಸೆಪ್ಟ್ ಅಂದ್ರೆ ನಮ್ಮ ಹಲ್ಲಮ್ಮ ಪ್ರಭುದೇವರು ಹೇಳ್ತಾರೆ, ಜಲವಿಲ್ಲದ ಕೆರೆ, ಫಲವಿಲ್ಲದ ಬನ, ಭಕ್ತನಿಲ್ಲದ ಗ್ರಾಮ ಸುಡುಗಾಡಯ್ಯ, ಅಲ್ಲಿ ಶಿವನಿಲ್ಲ, ಪ್ರೇತ ಜಡಾರಣ್ಯದಲ್ಲಿ ಹೋಗಬಹುದೇ ಗುಗೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಅಂತಹ ಶಿವಭಕ್ತರಿಲ್ಲದ ಸ್ಥಳ ಸ್ಥಳವೇ ಅಲ್ಲ. ಅಂತಹ ಒಂದು ಭಕ್ತರನ್ನ ಸೃಷ್ಟಿಸುವಂತಹ ಒಂದು ಕಾರ್ಯಕ್ರಮವಾಗಿ ನಾವೊಂದು ವಚನ ಕಾರ್ಯಕ್ರಮ, ವಚನ ಗ್ರಾಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಜೊತೆಗೆ ಪ್ರತಿ ವರ್ಷ ಶರಣು ದಿನಚರಿ, ವಚನಾಧಾರಿತವಾಗಿ ಶರಣು ದಿನಚರಿಯನ್ನ ತರ್ತಾ ಇದ್ದೇವೆ. ಇದುವರೆಗೆ 8 ದಿನಚರಿನ ತಂದು 2024ನೇ ದಿನಚರಿಗೆ 9ನೇ ದಿನಚರಿ. ಈ ಸಲ ಶರಣರ ಕ್ಷೇತ್ರಗಳನ್ನ ಅಂದ್ರೆ ಶರಣರ ನೆಲೆಗಳನ್ನ ಪರಿಚಯಿಸುವಂತಹ ದಿನಚರಿಯನ್ನ ತರ್ತಾ ಇದೀವಿ ಅಂತ ಹೇಳ್ತಾ, ಜೊತೆಗೆ ಸಸ್ಯೋತ್ಸವ, ವಚನ ಗ್ರಾಮ ಮತ್ತೆ ಅನಾಥಾಶ್ರಮ, ವೃದ್ಧಾಶ್ರಮ ಕಾರ್ಯಕ್ರಮಗಳ ಮುಖಾಂತರ ವಚನ ಸಾಹಿತ್ಯವನ್ನ ಪಸರಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ. ಒಂದು ವೇಳೆ ಇದರ ಉದ್ದೇಶ ಅಷ್ಟೇ, ವಚನ ಸಾಹಿತ್ಯದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅನ್ನೋ ಒಂದು ದಾರಿಯನ್ನ ಕೊಡುತ್ತೆ, ನಮ್ಮನ್ನ ಒಂದು ರೀತಿ ಸಕಾರಾತ್ಮಕ ಚಿಂತನೆಗೆ ದೂಡುತ್ತೆ. ಆ ಒಂದು ಉದ್ದೇಶದಿಂದ ಹೇಳ್ತಾರೆ ಬಸವಣ್ಣವರು ಹೇಳ್ತಾರೆ, ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ವನ ಹೆಣವೆಂದಡೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರ ಕಷ್ಟ ನರನ ಬಾಳುವೆ ಸಲೆನೆಂಬ ಕೂಡಲ ಸಂಗಮ ದೇವನ ಅಂತ. ಯಾರೇ ಆಗರ್ಭ ಶ್ರೀಮಂತ ಆಗ್ಲಿ, ಕೋಟಿ ಕೋಟಿಗಳ ಒಡೆಯ ಆಗ್ಲಿ, ಅವನು ಸತ್ತೋದ್ರೆ ಅವನು ಸತ್ತ ದೇಹಕ್ಕೆ ಬೆಲೆ ಇಲ್ಲ. ಆದ್ರೆ ಒಂದು ಮೊಲ ಸತ್ತೋದ್ರೆ ಅದನ್ನ ಏನಾದ್ರೂ ಮಾರುಕಟ್ಟೆಗೆ ಇಟ್ರೆ ಅದು ಒಂದಲ್ಲ ಎರಡು ನಾಣ್ಯ ಅಲ್ಲ ಮೂರು ನಾಣ್ಯವನ್ನ ಕೊಟ್ಟು ತಗೊಂಡೋಗ್ ಹೋಗ್ತಾರೆ. ಅಂದ್ರೆ ಮನುಷ್ಯ ಸತ್ತ ನಂತರ ಅವನ ದೇಹ ಸತ್ತ ಮೊಲಕ್ಕಿಂತಲೂ ಕೀಳಾಗುತ್ತೆ. ಅದಕ್ಕೆ ಸಲೆನೆಂಬ ಕೂಡಲ ಸಂಗಮ ದೇವನ ಅಂದ್ರೆ ನಮ್ಮ ಜೀವ ಇರುವಾಗಲೇ ಇಂತಹ ಒಳ್ಳೆಯ ಚಟುವಟಿಕೆಗಳನ್ನ ಮಾಡುವುದರ ಮುಖಾಂತರ ನಮ್ಮ ಈ ಒಂದು ಜೀವನಕ್ಕೆ ಒಂದು ಅರ್ಥವನ್ನ ಕೊಡೋಣ ಅಂತ ಹೇಳ್ತಾ, ಇಂತಹ ವಚನ ಸಾಹಿತ್ಯದ ಬಗ್ಗೆ ಒಂದೇ ಒಂದು ನಮಗೆ ಗಿರೀಶ್ ಕಾರ್ನಾಡ್ ರವರ ಒಂದು ನುಡಿಗಳು ನೆನಪಾಗುತ್ತೆ. ಅವ್ರು ಹೇಳ್ತಾರೆ, ನೋಯುವ ಹಲ್ಲಿಗೆ ನಾಲಿಗೆ ಪದೇ ಪದೇ ಹೊರಳುವಂತೆ ನನ್ನ ಮನಸ್ಸು 12ನೇ ಶತಮಾನದ ಜಾಗೃತ ಮನಸ್ಸುಗಳ ಬಸವ ತತ್ವಕ್ಕೆ ಹೊರಳುತ್ತದೆ ಅಂತ. ಹಾಗೆ ನನ್ನ ಅಭಿಪ್ರಾಯವೂ ಕೂಡ ಗಿರೀಶ್ ಕಾರ್ನಾಡ್ ರವರ ಅಭಿಪ್ರಾಯದಂತೆ ನನ್ನ ಮನಸ್ಸು ಕೂಡ ಜಾಗೃತ ಮನಸ್ಸುಗಳ ಈ ಒಂದು ವಚನ ಸಾಹಿತ್ಯಕ್ಕೆ ಹೊರಳುತ್ತದೆ ಅಂತ ಹೇಳ್ತಾ, ತುಮಕೂರಿನ ಲೇಖಕರಾದಂತಹ ಶ್ರೀ ರಾಜಶೇಖರಯ್ಯನವರು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದಾರೆ. 4 ಸಾಲಿನ ಕವಿತೆ ಎಷ್ಟು ಸುಂದರವಾಗಿದೆ ಅಂದ್ರೆ ಒಂದೊಂದು ಅಕ್ಷರ ಒಂದೊಂದು ಪದವೂ ಕೂಡ ಅಷ್ಟೊಂದು ಅರ್ಥಗರ್ಭಿತವಾಗಿದೆ. ಅದೇನಂದ್ರೆ, ಉದರ ತಣಿಸಿ ಮಿದುಳ ಬೆಳೆಸಿ ಮಲಿನ ಮನದ ಮುಸುಕ ಹರಿಸಿ ಜಾತಿ ಎಳಿಸಿ ಜನತೆ ಹರಸಿ ಜ್ಯೋತಿಯಾಗಿ ಬೆಳಗುತ್ತಿದೆ ಸಿದ್ಧಗಂಗೆ. ನಿಜವಾಗ್ಲೂ ಆ ಜ್ಯೋತಿಯಾಗಿ ಬೆಳಗುತ್ತಿರುವಂತಹ ಇಂತಹ ಸಿದ್ಧಗಂಗೆಯ ಬಗ್ಗೆ ಮತ್ತೊಬ್ಬರ ರಾಷ್ಟ್ರಕವಿಯಾದಂತಹ ಜಿ.ಎಸ್. ಶಿವರುದ್ರಪ್ಪ ಅವರು ಹೇಳ್ತಾರೆ, ಸದ್ದು ಗದ್ದಲವಿಲ್ಲದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ, ಕಾಯಕವೇ ಕೈಲಾಸ ಎನ್ನುವ ಮಾತು ಕೃತಿಯಳು ಮೂಡಿದೆ, ಕಾವಿಯುಡಿಗೆ ನೊಟ್ಟು ನಭವೇ ಕಿರಣ ಹಸ್ತವ ಚಾಚಿದೆ, ಎಲ್ಲ ನನ್ನವರೆನ್ನುವ ಭಾವದ ಕರುಣೆಯೇ ಕಣ್ತೆರೆದಿದೆ ಅಂತಹ ಅರ್ಥಗರ್ಭಿತವಾದ ಸಾಲುಗಳು. ಕೊನೆಗೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾಜಿ ಪ್ರಧಾನಮಂತ್ರಿಗಳು ಈ ನೆಲದಲ್ಲಿ ಸಿದ್ಧಗಂಗೆಯ ಬಗ್ಗೆ ಹೇಳ್ತಾರೆ. ಅವರೇನಂದ್ರೆ, ಸಿದ್ಧಗಂಗಾ ಹಲವು ಗಂಗೆಗಳ ಸಂಗಮ ಪ್ರವಾಹ, ಇಲ್ಲಿ ಕರ್ಮದ ಗಂಗಾ, ಗೌರವ ಗಂಗಾ ಮತ್ತು ಕಾರುಣ್ಯ ಗಂಗೆಗಳು ಸಮರಸಗೊಂಡು ಹರಿಯುತ್ತಿವೆ. ಜ್ಞಾನ ಯಜ್ಞ ನಡೆದಿದ್ದು ಶತಮಾನಗಳ ಪರ್ಯಂತ ಮುಂದುವರೆದಿದೆ. ಪೂಜ್ಯ ಶ್ರೀ ಸ್ವಾಮೀಜಿಯವರ ರೂಪದಲ್ಲಿ ಆಧ್ಯಾತ್ಮಿಕ ಶಕ್ತಿ ಶ್ರೀಮಠದ ಪರಿಸರವನ್ನೆಲ್ಲ ಕ್ರಿಯಾಶೀಲಗೊಳಿಸಿದೆ. ಅನೇಕ ಶಾಲೆಗಳು ಶಿಕ್ಷಣವನ್ನು ನೀಡುತ್ತವೆ, ಆದರೆ ಸಂಸ್ಕಾರವನ್ನ ಕೊಡಲಾರವು. ಶಿಕ್ಷಣ ಮತ್ತು ಸಂಸ್ಕಾರ ಎರಡನ್ನೂ ಏಕಕಾಲದಲ್ಲಿ ಸಿದ್ಧಗಂಗಾ ಮಠ ನೀಡುತ್ತಿದೆ ಎಂದು ಹೇಳಿ, ಉತ್ತರದಲ್ಲಿ ಗಂಗೆ, ದಕ್ಷಿಣದಲ್ಲಿ ಸಿದ್ಧಗಂಗೆ ಎಂದು ತಮ್ಮ ಕವಿಯ ವಾಣಿಯಲ್ಲಿ ಹೇಳಿರುವಂತದ್ದು ಈ ಸಿದ್ಧಗಂಗಾ ಮಠದ ಒಂದು ಪವಿತ್ರತೆಯನ್ನ ಮತ್ತಷ್ಟು ಹೆಚ್ಚಿಸದೆ ಅಂತ ಹೇಳ್ತಾ, ಬಂಧುಗಳೇ, ನಾನೆಲ್ಲೇ ಪ್ರವಚನಕ್ಕೆ ಹೋಗ್ಲಿ ಏನಾಗ್ಲಿ ಒಂದು ವಚನವನ್ನ ಸಾಮೂಹಿಕವಾಗಿ ಹೇಳಿಸ್ಬೇಕು ಅನ್ನೋದು ನನ್ನ ಸಂಕಲ್ಪ. ಯಾಕಂದ್ರೆ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ಸಂಜೆಯ ಸಂದರ್ಭದಲ್ಲಿ ಸಾಮೂಹಿಕ ಪ್ರಾರ್ಥನೆಯ ಸಂದರ್ಭದಲ್ಲಿ ಮಕ್ಕಳ ಜೊತೆ ಬೆರೆತು ಆ ವಚನವನ್ನ ಹೇಳ್ತಾ ಇದ್ದಂತಹ ಒಂದು ಸ್ಥಳವನ್ನ ಮತ್ತು ಅವರನ್ನ ನೋಡುವುದೇ ಒಂದು ನಮ್ಮ ಸೌಭಾಗ್ಯ. ದಯಮಾಡಿ ಒಂದೇ ಒಂದು ವಚನವನ್ನ ಹೇಳ್ತೇನೆ, ಆ ವಚನವನ್ನ ನಮ್ಮ ಜೊತೆ ಧ್ವನಿಗೂಡಿಸಿ ಅಂತ ಹೇಳ್ತಾ, ಎನ್ನ ವಾಮಕ್ಷೇಮ ದಯಮಾಡಿ ಗಟ್ಟಿಯಾಗಿ ಹೇಳ್ಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿನ್ನಿತ್ತೆ ಕೂಡಲ ಸಂಗಮ ದೇವ. ಅಲ್ವಾ? ಎಲ್ಲ ಎನ್ನ ವಾಮಕ್ಷೇಮ ಆಗ್ಬೋದು, ಹಾನಿ ವೃದ್ಧಿ ಆಗ್ಬೋದು, ಎಲ್ಲ ಅವನದೇ. ಅವನಿಗೆ ಹಾಕಿ ನಮ್ಮ ಕೆಲಸಗಳನ್ನ ಮಾಡ್ತಾ ಇದ್ರೆ ಒಂದು ರೀತಿಯ ಸಕಾರಾತ್ಮಕ ಚಿಂತನೆ ಉಂಟಾಗುತ್ತೆ ಅಂತ ಹೇಳ್ತಾ, ಈ ದಿನ ನನ್ನ ಜೀವನದ ಒಂದು ಇತಿಹಾಸದಲ್ಲಿ ಈ ಒಂದು ಸಿದ್ಧಗಂಗಾ ಮಠದಿಂದ ನೀಡುತ್ತಿರುವಂತಹ ಸಂಘಸಿರಿ ಪ್ರಶಸ್ತಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ಒಂದು ಸಂದರ್ಭ ಪ್ರಸಂಗ ಅಂತ ಭಾವಿಸ್ತಾ, ಅಂತಹ ಒಂದು ಪ್ರಶಸ್ತಿಯನ್ನ ಕೊಡಲ್ಪಟ್ಟಿರುವಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ಈ ಒಂದು ಸಿದ್ಧಗಂಗಾ ನೆಲದಲ್ಲಿ ನನ್ನನ್ನು ಮತ್ತೊಮ್ಮೆ ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗಳನ್ನ ಈ ಸಿದ್ಧಗಂಗಾ ನೆಲಕ್ಕೆ ಅರ್ಪಿಸುತ್ತಿದ್ದೇನೆ. ಜೈ ಬಸವ, ಜೈ ಶರಣು.